Hi all, welcome to LR's View channel. ಇವತ್ತು ನಾನು ವರ್ಷ ಇಟ್ಟರು ಕೂಡ ಕೆಡೋದಿಲ್ಲ ಆ ಥರ ಸಾಂಬಾರು ಪೌಡರ್ನ ಮಾಡೋದು ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವ ಪದಾರ್ಥಗಳು ಏನಂತಂದರೆ ಧನಿಯಾ, ಒಣಮೆಣಸಿನಕಾಯಿ ಮತ್ತು ಬ್ಯಾಡಿಗೆ ಮೆಣಸಿನಕಾಯಿ, ಖಾರಕ್ಕೆ ಚೋಟ ಒಣಮೆಣಸಿನ್ಕಾಯಿ ಕೂಡ ಹಾಕೋಬೋದು, ಮೆಂತ್ಯ, ಅಕ್ಕಿ, ಮೆಣಸು, ಜೊತೆಗೆ ಹಸಿಕಡಲೆ, ಬೇಳೆ, ಜೀರಿಗೆ, ಕಪ್ಪುದ್ದು, ಸಾಸಿವೆ, ಅರಿಶಿಣದ ಕೊಂಬು ಪುಡಿ ಮಾಡಿರೋದು, ಚಕ್ಕೆ, ಲವಂಗ ಆಪ್ಷನಲ್ಲು, ಮತ್ತು ಹಸಿರು ಕಾಳು. ಇಷ್ಟನ್ನು ಕೂಡ ನಾವು ಅದನ್ನು ಕರೆಕ್ಟ್ ಮೆಜರ್ಮೆಂಟಲ್ಲಿ ತೆಗೆದಿಟ್ಕೋಬೇಕು. ಅದನ್ನು ನಾನು ಡಿಸ್ಕ್ರಿಪ್ಷನ್ಸಲ್ಲಿ ಹಾಕಿದ್ದೀನಿ, ಚೆಕ್ ಮಾಡ್ಕೊಳ್ಳಿ ಎಷ್ಟೆಷ್ಟು ಬೇಕು ಅಂತ. ನೆಕ್ಸ್ಟು ಇದನ್ನು ನಾವು 2 ದಿನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು. ಕೆಲವರು ಕಾಳುಗಳನ್ನ ಒಣಗ್ಸೋಕೆ ಹೋಗಲ್ಲ, ನಾನು ಬಟ್ ಅದನ್ನೆಲ್ಲನೂ ಕೂಡ ಚೆನ್ನಾಗಿ ಒಣಗಿಸ್ತೀನಿ. ಒಂದೆರಡು ದಿನ ಒಳ್ಳೆ ಬಿಸಿಲಲ್ಲಿ ಒಣಗಿಸಿ ನೋಡಿ, ಈ ಥರ ಮುರಿದ್ರೆ ಪಟ್ಟಂತ ಮುರಿಬೇಕು. ಮುರಿದಿಲ್ಲ ಅಂತಂದರೆ ಅದು ಚೆನ್ನಾಗಿ ಒಣಗಿಲ್ಲ ಅಂತ ಅರ್ಥ ಆಗುತ್ತೆ. ಮತ್ತು ಚೆನ್ನಾಗಿ ಎಲ್ಲನೂ ಕೂಡ ಅವಾಗವಾಗ ಬಿಸಿಲಲ್ಲಿ ಅದನ್ನು ಕೈ ಆಡಬೇಕು. ಆ ಥರ ಆಡೋದ್ರಿಂದ ಎಲ್ಲ ಈಕ್ವಲ್ ಆಗಿ ಚೆನ್ನಾಗಿ ಒಣಗುತ್ತೆ. ಅರಿಶಿಣನ ನಾವು ಕುಟ್ಟಿ ಪುಡಿ ಮಾಡಿರೋದ್ರಿಂದ ಬೇಗ ಒಣಗುತ್ತೆ. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಇದನ್ನೆಲ್ಲನೂ ಕೂಡ ಹಾಗೆಯೇ ಎಲ್ಲನೂ ಕೂಡ ಕೈ ಆಡಬೇಕು ಬಿಸಿಲಲ್ಲಿ ಚೆನ್ನಾಗಿ. ಚೆನ್ನಾಗಿ ಒಣಗಿದ್ರೆ ಪೌಡ್ರ್ ಮಾಡಿಸಿದಾಗ ಚೆನ್ನಾಗಿ ಬರುತ್ತೆ. ಮತ್ತು ನಾನು ಇದಕ್ಕೆ ಇನ್ನೊಂದು ಪೌಡ್ರ್ ಕೂಡ ಮಾಡಿಸ್ತಾ ಇದ್ದೀನಿ, ಅದು ಸಾಂಬಾರು ಪೌಡರ್. ಅದು ಕೂಡ ಧನಿಯಾ ಮತ್ತು ಒಣಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಚೋಟ ಖಾರದ ಮೆಣಸಿನ್ಕಾಯಿ ಇಷ್ಟು ಹಾಕಿದ್ರೆ ಸಾಕಾಗುತ್ತೆ. ಎಲ್ಲನೂ ಕೂಡ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿದ ನಂತರ ಅದನ್ನು ಗೋಲ್ಡನ್ ಕಲರ್ ಬರೋ ಥರ ಚೆನ್ನಾಗಿ ಹುರ್ಕೋಬೇಕು. ಲೋ ಫ್ಲೇಮಲ್ಲಿ ಹುರ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಅದು ನಿಮಗೆ ಗೊತ್ತಾಗುತ್ತೆ, ಅದು ಹುರಿಯುವಾಗ ಅದು ಗೋಲ್ಡನ್ ಕಲರ್ಗೆ ಟರ್ನ್ ಆದಾಗ ಅದು ಆಗಿದೆ ಅಂತ ಅರ್ಥ. ನೋಡಿ, ಪ್ರತಿಯೊಂದನ್ನು ಕೂಡ ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಹುರಿಬೇಕು. ಮತ್ತು ಈ ಖಾರದ ಪುಡಿ ಮಾಡೋದು ವರ್ಷವೆಲ್ಲ ಚೆನ್ನಾಗಿರಬೇಕು ಅಂತಂದರೆ ಆ ಟಿಪ್ಸ್ನ ನಾನು ಕೊನೆಯಲ್ಲಿ ಹೇಳ್ತೀನಿ. ಇದನ್ನು ಚೆನ್ನಾಗಿ ನೋಡಿ, ಹಸಿ ಕಡಲೆನೂ ಕೂಡ ಚೆನ್ನಾಗಿ ಹುರ್ಕೋಬೇಕು, ಮೆಣಸನ್ನ ಕೂಡ ಹಾಗೆ ಮಾಡ್ಕೋಬೇಕು, ಸಾಸಿವೆ ಅದು ಈ ಥರ ಪ್ರತಿಯೊಂದು ಪದಾರ್ಥಗಳನ್ನ ನಾವು ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ಥರ ಹುರ್ಕೊಳ್ಳೋದ್ರಿಂದ ನಿಮಗೆ ಖಾರದ ಪುಡಿ ವರ್ಷ ಇಟ್ಟರು ಕೂಡ ಬೇಗ ಹಾಳಾಗಲ್ಲ, ಟೇಸ್ಟು ಕೂಡ ಚೇಂಜ್ ಆಗಲ್ಲ. ನಾನು ತುಂಬ ವರ್ಷದಿಂದ ಮಾಡ್ತಾಯಿದ್ದೀನಿ. ಇದಕ್ಕೆ ನೋಡಿ, ಹಾಗೆ ಕರಿಬೇವನ್ನು ಕೂಡ ಹಾಕಿ ನಾನು ಲೈಟಾಗಿ ಅದನ್ನು ಕೂಡ ಹುರ್ಕೊತಾ ಇದ್ದೀನಿ. ಈ ಚಕ್ಕೆ ಲವಂಗ ಆಪ್ಷನಲ್ಲು, ನಿಮಗೆ ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಇಲ್ಲ. ಹಾಗೆ ಗಸಗಸೆನೂ ಕೂಡ ಆ ಥರನೇ ಹುರ್ಕೋಬೇಕು. ಮೆಂತ್ಯನೂ ಕೂಡ ಚೆನ್ನಾಗಿ ನೋಡಿ ಕಲರ್ ಚೇಂಜ್ ಆಗ್ತಾಯಿದೆ, ಆ ಥರ ಟರ್ನ್ ಆಗೋ ಥರ ಚೆನ್ನಾಗಿ ಹುರ್ಕೋಬೇಕು. ಅಕ್ಕಿ ಸ್ವಲ್ಪ ತೊಗೊಂಡ್ರೆ ಸಾಕಾಗುತ್ತೆ. ಎಷ್ಟೆಷ್ಟು ಬೇಕು ಅಂತ ನಾನು ಡಿಸ್ಕ್ರಿಪ್ಷನ್ಸಲ್ಲಿ ಮೆನ್ಷನ್ ಮಾಡಿದ್ದೀನಿ ನೋಡಿ. ಈ ಥರ ಅರಿಶಿನನೂ ಕೂಡ ನೋಡಿ ಲೋ ಫ್ಲೇಮಲ್ಲಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ ಅದು. ಲೋ ಫ್ಲೇಮಲ್ಲೇ ಆದಷ್ಟು ಮಾಡ್ಕೊಳ್ಳಿ ನಿಧಾನಕ್ಕೆ. ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿನ ಲಾಸ್ಟಲ್ಲಿ ಇಟ್ಕೊಳ್ಳಿ, ಯಾಕಂದರೆ ಅದು ತುಂಬ ಘಾಟಾಗುತ್ತೆ. ಇಲ್ಲಾಂದರೆ ನೀವು ಬೇರೆ ಪದಾರ್ಥಗಳನ್ನ ಹುರಿಯೋಕ್ಕಾಗಲ್ಲ.
ನೆಕ್ಸ್ಟ್ ಧನಿಯಾನ ಚೆನ್ನಾಗಿ ಈ ಥರನೇ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಹುರಿಬೇಕು. ಅದು ಗೋಲ್ಡನ್ ಕಲರ್ ಆಗುತ್ತೆ, ಅದ್ರ ಘಮ ಕೂಡ ಚೆನ್ನಾಗಿ ಬರುತ್ತೆ. ಆವಾಗ ನಿಮ್ಗೆ ಗೊತ್ತಾಗುತ್ತೆ ಅದು ಆಗಿದೆ ಅಂತ. ನೋಡಿ, ಈ ಥರ ಚೆನ್ನಾಗಿ ಲೋ ಫ್ಲೇಮಲ್ಲಿ ಹುರ್ಕೊಂಡ ನಂತರ ಲಾಸ್ಟಲ್ಲಿ ಒಣಮೆಣ್ಸಿಕಾಯಿ ತೊಗೊಳ್ಳಿ. ಯಾಕಂದರೆ ಅದ್ರ ತುಂಬ ಘಾಟಾದರೆ ನಿಮಗೂ ಕೂಡ ಹುರಿಯೋಕ್ಕೆ ಕಷ್ಟ ಆಗುತ್ತೆ. ಮತ್ತು ಮನೇಲಿ ಯಾವುದೇ ಚಿಕ್ಕ ಮಕ್ಕಳಿದ್ರೂ ಕೂಡ ಅವ್ರನ್ನ ಹೊರಗಡೆ ಕಳಿಸ್ಬೇಡಿ, ಈ ಘಾಟಲ್ಲಿ ಅವ್ರಿಗೆ ತುಂಬ ಕಷ್ಟ ಆಗುತ್ತೆ ಮನೇಲಿದ್ದರೆ. ಹೀಗೆ ಪ್ರತಿಯೊಂದೂ ಕೂಡ ಲೋ ಫ್ಲೇಮಲ್ಲೇ ಹುರಿಬೇಕು. ನಿಧಾನ ಆಗುತ್ತೆ ಸ್ವಲ್ಪ, ಆದರೂ ಕೂಡ ಈ ಥರ ಚೆನ್ನಾಗಿ ಹುರಿದ್ರೆ ನಿಮಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಒಣಮೆಣ್ಸಿಕಾಯಿನೆಲ್ಲ ನೋಡಿ ಈ ಥರ ಎರಡು ಒಂದು ಸೌಟ್ ತೊಗೊಂಡು ನೀವು ಚೆನ್ನಾಗಿ ಹುರಿಬೋದು. ಆವಾಗ ನಿಮ್ಗೆ ಈಸಿ ಆಗುತ್ತೆ, ಒಂದರಲ್ಲೇ ಕಷ್ಟ ಆಗುತ್ತೆ. ಈ ಥರ ಎಲ್ಲ ಹುರಿದಿರೋ ಪದಾರ್ಥಗಳನ್ನ ನಾವು ಒಂದು ದೊಡ್ಡದು ಬಾಕ್ಸ್ ಒಳಗಡೆ ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡ್ರೆ ಅವಾಗ ಮಿಲ್ಲಲ್ಲಿ ಕೊಟ್ಟಾಗ ನಮಗೆ ನೀಟಾಗಿ ಮಿಕ್ಸಾಗಿ ಪೌಡ್ರ್ ಚೆನ್ನಾಗಿ ಬರುತ್ತೆ. ಎಲ್ಲನೂ ಚೆನ್ನಾಗಿ ಹುರಿದ ದಿನವೇ ನಾವು ಮಿಲ್ಲಿಗೆ ಕೊಡಬೇಕಾಗುತ್ತೆ, ಆವಾಗ ಆ ಪೌಡರ್ ಕೂಡ ಚೆನ್ನಾಗಿ ಬರೋದು. ನೋಡಿ, ರೆಡಿಯಾಗಿದೆ ನಾನು ಮಿಲ್ಲಲ್ಲಿ ಮಾಡಿಸ್ಕೊಬಂದಿರೋ ಸಾಂಬಾರು ಪೌಡರ್. ಈ ಪೌಡರ್ನಲ್ಲಿ ನೋಡಿ ಈ ಥರ ಲಾಸ್ಟಲ್ಲಿ ಹುರುಳಿಕಾಳನ್ನ ಕೊಟ್ಟು ಮತ್ತೆ ಮಿಲ್ ಬಿಡಿಸೋದ್ರಿಂದ ನಮಗೆ ಅಲ್ಲೇ ಉಳ್ಕೊಳ್ಳೋ ಪೌಡ್ರೆಲ್ಲ ಬಂದುಬಿಡುತ್ತೆ. ನೆಕ್ಸ್ಟು ಲಾಸ್ಟಲ್ಲಿ ನೋಡಿ ಈ ಥರ ಜರಡಿ ಇಟ್ಕೋಬೇಕು. ಅಕಸ್ಮಾತ್ ಏನಾದರೂ ಅದು ಸ್ವಲ್ಪ ಇದಿದ್ದರೆ, ಕೊತ್ತಂಬರಿದೆಲ್ಲ ಇದ್ದರೆ ನೀಟಾಗಿ ಬರುತ್ತೆ ಪೌಡ್ರು. ನೆಕ್ಸ್ಟ್ ನಾವು ಇದಕ್ಕೆ ಬೆಳ್ಳುಳ್ಳಿ ಮತ್ತು ಒಣಗಿಸಿರೋ ಕರಿಬೇವನ್ನ ಮಿಕ್ಸ್ ಮಾಡಿ ಇಟ್ಕೋಬೇಕು. ನೋಡಿ, ಇಂಗು ಸ್ವಲ್ಪ ಸ್ವಲ್ಪ ಹಿಂಗೆ ಹಾಕ್ಕೊಳ್ಬೇಕು. ಜೊತೆಗೆ ಸಾಲ್ಟ್ ಪೌಡರು ಸ್ವಲ್ಪ ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳೋದ್ರಿಂದ ಅದು ಹುಳ ಬರೋಲ್ಲ. ಇದನ್ನ ನಾವು ವರ್ಷ ಪೂರ ಆರಾಮಾಗಿ ಇಡ್ಬೋದು. ತುಂಬಾ ಟೇಸ್ಟಿಯಾಗೂ ಇರುತ್ತೆ. ವರ್ಷ ಆಗ್ತಾ ಆಗ್ತಾ ಸಾಂಬಾರು ಪೌಡರ್ ಟೇಸ್ಟ್ ಇರಲ್ಲ ಅಂತ ಹೇಳ್ತಾರೆ. ಈ ಥರ ಟ್ರೈ ಮಾಡಿ. ಈ ಬೇಳೆ ಸಾಂಬಾರು ಪುಡಿ ನೀವು ವರ್ಷ ಇಟ್ಟು ಕೊನೆಯಲ್ಲೂ ಕೂಡ ಯೂಸ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತಂದ ತಕ್ಷಣ ಬಾಕ್ಸ್ನ ಕ್ಲೋಸ್ ಮಾಡಿ ಇಡಬೇಡಿ, ಸ್ವಲ್ಪ ಗಾಳಿ ಆಡೋಕ್ಕೆ ಬಿಡಬೇಕು ಅದನ್ನು. ಅದರಲ್ಲಿ ಬಿಸಿ ಎಲ್ಲ ಹೋದರೆ ಅದು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನಾವು ಅದನ್ನು ಎತ್ತಿಡೋಕ್ಕಾಗೋದು. ನೋಡಿ, ಸಾಲ್ಟನ್ನ ಮತ್ತೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ ಸ್ವಲ್ಪ. ಎಲ್ಲನೂ ನೋಡಿ ಈ ಥರ ಚೆನ್ನಾಗಿ ಸ್ಪ್ರೆಡ್ ಮಾಡಿ ತಣ್ಣಗಾದ ಮೇಲೆ ನಮಗೆ ಬೇಕಾದಷ್ಟನ್ನು ಮಾತ್ರ ಒಂದು ಚಿಕ್ಕ ಬಾಕ್ಸ್ಗೆ ಹಾಕ್ಕೊಂಡು ಕೆಳಗಡೆ ಇಟ್ಕೊಳ್ಳಿ. ಇದನ್ನು ಬೇರೆ ಕಡೆ ಎತ್ತಿಟ್ಕೊಂಡ್ರೆ ಮತ್ತೆ ಪದೇ ಪದೇ ಕೈ ಹಾಕಬಾರ್ದು, ಆವಾಗ ಅದು ಬೇಗ ಹಾಳಾಗ್ಬಿಡುತ್ತೆ. ಬೇಕಾದಾಗ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ಮತ್ತು ನೋಡಿ, ಈ ಥರ ಲಾಸ್ಟಲ್ಲಿ ಅದನ್ನು ಪ್ರೆಸ್ ಮಾಡಬೇಕು. ಟೈಟಾಗಿ ಪ್ರೆಸ್ ಮಾಡೋದ್ರಿಂದ ಅದು ಹುಳ ಬರೋಲ್ಲ, ನೀಟಾಗಿ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಟೈಟಾಗಿ ಪ್ರೆಸ್ ಮಾಡ್ಕೊಳ್ಳಿ ಲಾಸ್ಟಲ್ಲಿ. ಮತ್ತು ಇದು ಮಸಾಲೆ ಸಾಂಬಾರು ಪೌಡರು ಇನ್ನೊಂದು ಮಾಡಿರೋದು ನಾನು. ಅದಕ್ಕೆ ಕರಿಬೇವು ಬೆಳ್ಳುಳ್ಳಿ ಹಾಕಿಲ್ಲ. ನೋಡೋದು ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. Thank you all.